ಸರ್ಕಾರದಲ್ಲಿ
ಡಿ ಕೆ ಶಿವಕುಮಾರ್ ಯಾಕೆ ಹೇಳಿದ್ರು ಫೈನಾನ್ಸ್ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು, ಸಿದ್ದರಾಮಯ್ಯನವ್ರು ನಾನು ಕೊಟ್ಟಿದ್ದೀನಿ ಅಂದ್ರು. ಎರಡೂ ಇಲ್ಲೇ ಸ್ಟೇಟ್ಮೆಂಟ್, ಎರಡೂ ಇಲ್ಲೇ.
ಕೊಟ್ಟಿಲ್ಲ ಅಂತ ನಿಜ, ಕೊಟ್ಟಿಲ್ಲ ಅನ್ನೋದು ನಿಜ.
ಆದ್ರಿಂದ ನಾನು ಹೇಳೋದು, ಈ ಹಣ ಐಸ ಇಷ್ಟು ದಿನ ಬೇಕಾಯ್ತಾ? ಹಣ ಕೊಡಕ್ಕೆ ಎಷ್ಟು ದಿನ? ಇಲ್ಲೆಲ್ಲ ಚರ್ಚೆ ಆಯ್ತು, ತಪ್ಪಾಗಿದೆ ಅಂತ ಒಪ್ಕೊಂಡ್ರಿ. ಆ ಬಡವ್ರಿಗೆ ಸೇರ್ಬೇಕಾಯ್ತು ಒಂದೂವರೆ ಕೋಟಿ ಗೃಹಲಕ್ಷ್ಮಿ ಹಣ ಕೊಡ್ಬೇಕಾಯ್ತಲ್ಲ, ಐದು ನಿಮಿಷದ ಕೆಲಸ. ಇದುವರೆಗೂ ಯಾಕೆ ಕೊಟ್ಟಿಲ್ಲ? ಒಂದು ಅಧಿವೇಶನ ಹೋಗಿ ಇನ್ನೊಂದು ಅಧಿವೇಶನಕ್ಕೆ ಬಂದ್ಬಿಡ್ತಲ್ಲ, ಹಣ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ ಅಂದ್ರೆ ಕೋಪ ಬರ್ತತೆ. ನನಗನ್ಸ್ತತೆ ಅನ್ನಭಾಗ್ಯ, ಅನ್ನಭಾಗ್ಯದು ತಿರ್ಗ ಅದೇ ಅದೇ ಪ್ರಶ್ನೆ, ಮಾರ್ಚ್ ಜನವರಿ ಅನ್ನಭಾಗ್ಯದು ಆರ್ನೂರ ಐವತ್ತೇಳು ಕೋಟಿ. ನೀವು ಹೇಳಿದ್ರಲ್ಲ ಅದೇನೋ ಪಾಪ ಐದು ಸಾವಿರ ಕೋಟಿ ಇಲ್ಲೇ ಐತೆ, ಅಲ್ಲೇ ಎಲ್ಲೋ ಐತೆ ಅಂತ, ಹಾ ಅಲ್ಲೇ ಸರ್ಕಾರದಾಗ ಐತೆ ಅಂತ. ಈಗ ಜನವರಿದು ಆರ್ನೂರ ಐವತ್ತೇಳು ಕೋಟಿ ಅನ್ನಭಾಗ್ಯದು ಕನ್ನಭಾಗ್ಯ ಆಗೋಗ್ಬಿಟ್ಟಿದೆ. ಕೊಟ್ಟೇ ಇಲ್ಲ, ಜನಗಳು ಕೊಟ್ಟೇ ಇಲ್ಲ, ದುಡ್ಡು ರೀಚ ಇಲ್ಲ, ಅನ್ನಭಾಗ್ಯದು ಹೋಗೇ ಇಲ್ಲ, ದುಡ್ಡು ಹೋಗೇ ಇಲ್ಲ. ಮುಖ್ಯ ಮಂತ್ರಿಗಳೇ ಒಪ್ಕೊಂಡ್ಬಿಟ್ರು ಆಹಾರ ಮತ್ತು ಹೌದು ತಪ್ಪಾಗಿದೆ ಕೊಟ್ಟಿಲ್ಲ. ಅಧ್ಯಕ್ಷರೇ ಮಾತೆತ್ತರೆ ಕೊಟ್ಟಿಲ್ಲ ತಪ್ಪಾಗಿದೆ, ಕೊಟ್ಟಿಲ್ಲ ತಪ್ಪಾಗಿದೆ ಅಂದ್ರೆ ಸರ್ಕಾರ ಏನ್ ಏನಕ್ಕೆ ಬದುಕಿರ್ಬೇಕು? ಸಾಯ್ಬೇಕು ಸರ್ಕಾರ. ಇಲ್ಲ ಹಣ ಇಲ್ಲ ಅಂದ್ರೆ ಪಾಪರಾಗಿದೆ ಅಂತ ಬೋರ್ಡ್ ಹಾಕೊಂಬಿಡಿ, ಆದರೂ ಮಾಡಲ್ಲ. ನನ್ಗನ್ಸತ್ತೆ ಆಡುವ ಮುಟ್ಟದ ಸೊಪ್ಪಿಲ್ಲ, ಲೂಟಿ ಹೊಡೆದ ಇಲಾಖೆಗಳಿಲ್ಲ. ಹಾ ಒಡೆಯದ ಕರೆಕ್ಟಾ? ಕೃಷ್ಣಪ್ಪನವ್ರು ಹೇಳಿದ್ದಾರೆ ನೋಡಿ ಹೆಂಗೆ ನಮ್ಗೆಲ್ಲ ಅಕ್ಷರಗಳು ತಿತ್ತ ಹೇಳ್ಕೊಡ್ತಾರೆ. ಒಂದು ಮೊನ್ನೆ ಕಾಂಗ್ರೆಸ್ಸಿನ ಮೀಟಿಂಗ್ ಆಯ್ತು, ಸಿ ಎಲ್ ಪಿ ಮೀಟಿಂಗ್. ಶಾಸಕರ ಪ್ರದೇಶ ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಒಬ್ಬ ಶಾಸಕರು ಗಲಾಟೆ ಮಾಡಿದ್ದಾರೆ ಅಂತ ಪತ್ರಿಕೆಯಲ್ಲಿ ಬಂತು. ಶಾಸಕರ ಪ್ರದೇ ಪ್ರದೇಶ ಅಭಿವೃದ್ಧಿ ಹಣ ಇಲ್ಲ, ಎಂ ಎಲ್ ಎಗಳ ಪರದಾಟ. ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ, ಜನರ ಪರದಾಟ. ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಇಲ್ಲ, ಕಾರ್ಯಕರ್ತರ ಪರದಾಟ. ನೆರೆ ಬರಕ್ಕೆ ಹಣ ಇಲ್ಲ, ರೈತರ ಪರದಾಟ. ದಲಿತರ ಯೋಜನೆಯ ಹಣ, ದಲಿತರ ಪರದಾಟ. ಇಷ್ಟು ಪರದಾಟ ಪರದಾಟ. ಆದರೆ ಮಂತ್ರಿಗಳು ಹಣ ಮಾಡೋದರಲ್ಲಿ ಕಿತ್ತಾಟ ಕಿತ್ತಾಟ, ಹಣ ಮಾಡೋದ್ರಲ್ಲಿ ಮಂತ್ರಿಗಳು ಕಿತ್ತಾಟ. ಅನ್ಸ್ತದೆ ಒಂದ್ ರೀತಿ ಇದು ಇಲ್ಲಗಳ ಸರ್ಕಾರ, ಇಲ್ಲ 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 ಇಲ್ಲಗಳ ಸರ್ಕಾರ.
ಅದರಿಂದ ಈ ಸರ್ಕಾರ ನಾನು ದಿವಾಳಿ ಆಗಿದೆ, ಪಾಪರ್ ಆಗಿದೆ. ನಾ ಉದಾಹರಣೆ ಕೊಟ್ಟಿದ್ದೀನಿ, ಕ್ವಶನ್ ಮಾಡ್ಬೋದು. ಪಾ ಉದಾಹರಣೆ ಕೊಟ್ಟಿದ್ದೀನಿ. ಐದು ಸಾವಿರ ಕೋಟಿ ಎಲ್ಲೋಯ್ತು? ಕಳೆದ ಅಸೆಂಬ್ಲಿ ಕೊಡ್ತೀನಿ ಅದು ಕೊಟ್ಟಿಲ್ಲ. ಅನ್ನಭಾಗ್ಯ ಅದು ಹಣ ಕೊಟ್ಟಿಲ್ಲ, ಎಲ್ಲೋಯ್ತು ಹಣ? ನಿಮ್ಮ ಸರ್ಕಾರದಲ್ಲಿ ಖಜಾನೆಯಲ್ಲಿ ಹಣ ಇದ್ರೆ ಕೊಡಕ್ಕೆ ಏನ್ ಪ್ರಾಬ್ಲಮ್? ಐದು ನಿಮಿಷ ಕೆಲಸ, ಡಿ ಬಿ ಟಿ ಎಲ್ಲ ಡಿ ಬಿ ಟಿ ಮುಖಾಂತರ ಹಾಕೋದು. ಒಂದು ಬಟನ್ ಹತ್ರ ಎಲ್ಲರಿಗೂ ಹೊರ್ಟೋಗ್ತತೆ ಡಿ ಬಿ ಟಿ ಮುಖಾಂತರ. ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ಖಜಾನೆಯಲ್ಲಿ ಹೆಗ್ಗಣಗಳ ಕಾಟ, ಖಜಾನೆಯಲ್ಲಿ ಹೆಗ್ಗಣಗಳ ಕಾಟ. ಆ ಹೆಗ್ಗಣಗಳ ಕಾಟದಿಂದ ಖಜಾನೆ ಖಾಲಿ ಖಾಲಿ. ಅದಕ್ಕೋಸ್ಕರ ಈ ಎಲ್ಲ ದುಡ್ಡುಗಳನ್ನ ಕೊಡ್ತಾ ಇಲ್ಲ. ಅಧ್ಯಕ್ಷರೇ, ಇನ್ನೊಂದು ಬಹಳ ಇಂಪಾರ್ಟೆಂಟು, ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಆಪಾದನೆ ಮಾಡ್ತಾರೆ. ಎಲ್ಲಿ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ, ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾರೆ. ನೀವು ಅಲ್ಲಿ ಪ್ರಶ್ನೆ ಮಾಡಿದ್ರೆ ಒಂದ್ ಬೆರಳು ನಿಮ್ಮನ್ನು ಪ್ರಶ್ನೆ ಮಾಡ್ತತೆ, ನೀವೆಷ್ಟು ಕೊಟ್ಟಿದ್ದೀರಾ ಕಳೆದ ಎರಡೂವರೆ ವರ್ಷದಲ್ಲಿ? ನೂರಾರು ಸಾವಿರಾರು ಹುದ್ದೆಗಳು ಖಾಲಿ ಇದೆ, ಭರ್ತಿ ಆಗ್ಲೇ ಇಲ್ಲ. ಹುಬ್ಬಳ್ಳಿಯಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಬೀದಿಗಿಳಿದು ಹೋರಾಟ ಮಾಡ್ತಾನೆ ಅವರೇ ಹುಬ್ಬಳ್ಳಿಯಲ್ಲಿ. ಹಾ, ಧಾರವಾಡ ಧಾರವಾಡದಲ್ಲಿ ಇದುವರೆಗೂ ಹೋರಾಟ ನಡೀತಾ ಇದೆ. ಎಕ್ಸಾಮ್ ಮಾಡಿ ನಮಗೆ ಕೊಡಿ, ನಮ್ಗೆ ಏಜ್ ಬಾರ್ ಆಗೋಯ್ತು, ಎಲ್ಲ ಮೂವತ್ತು ವರ್ಷ ದಾಟ್ತಾ ಇದ್ದೀರಿ, ಮೂವತ್ತೈದು ವರ್ಷ ದಾಟ್ತಾ ಇದ್ದೀರಿ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಹತ್ತು ಸಾವಿರ ವಿದ್ಯಾರ್ಥಿಗಳು. ನನ್ನೂ ಕರೆದಿದ್ರಲ್ಲಿ.